ಪದಗ್ರಹಣ ಸಮಾರಂಭ ಚಿಂಚೋಳಿ ಪಟ್ಟಣದ ದಿವಂಗತ ವೈಜಿನಾಥ ಪಾಟೀಲ ಕಲ್ಯಾಣ ಮಂಟಪದಲ್ಲಿ ಜರುಗಿದ ನೂತನ ಬಿಜೆಪಿ ಮಂಡಲ ಅಧ್ಯಕ್ಷರಾಗಿ ವಿಜಯ್ ಕುಮಾರ್ ಚೆಂಗಟ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ರಾಮರೆಡ್ಡಿ ಪದಗ್ರಹಣ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ, ಸೋಮನಾಥ್ ಪಾಟೀಲ, ಗೌತಮ್ ಪಾಟೀಲ, ಅವಣ್ಣ ಮ್ಯಾಕೇರಿ, ಜಗನ್ನಾಥ್ ಪಾಟೀಲ, ಮಂಜುನಾಥ್ ಪಾಟೀಲ, ಗಿರಿರಾಜ್ ನಾಟೀಕರ್, ಸದ್ದಾಂ ವಜೀರಾಗಾವ, ಕೆಎಂ ಬಾರಿ, ಆರ್ ಗಣಪತರಾವ್, ಉಮಾ ಪಾಟೀಲ ಮತ್ತು ಸತೀಶ್ ರೆಡ್ಡಿ, ಶಾಂತರೆಡ್ಡಿ, ಅಮರ ಲೊಡ್ಡನೂರ್, ಶ್ರೀಕಾಂತ್, ಅಭಿಷೇಕ್ ಮಲಕನೂರ, ನೂರಾರು ಸಂಖ್ಯೆಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Rajendra Prasad, JK news Kannada, Chincholi.
ಮತ್ತೆ ನಮ್ಮ ಸೋಮನಾಥ್ ಪಾಟೀಲ್ ಜಿ ಅವ್ರು ಹೇಳ್ದಂಗೆ, ನಮ್ಮ ಬೀದರ್ ಜಿಲ್ಲಾ ಅಧ್ಯಕ್ಷರು ಹೇಳ್ದಂಗೆ, ಇನ್ನೂ ನಮ್ಮ ಕಾರ್ಯಕ್ರಮಗಳು, ಚಟುವಟಿಕೆಗಳು ಇನ್ನು ಬೇಗ ಆಗಿ ಬೇಗ ಆಗಬೇಕು ಅಂತ ಒಂದು ನಿರೀಕ್ಷೆ ಇದೆ. ಅದಕ್ಕೆ ಆದಷ್ಟು ಬೇಗ ಮಾಡಬೇಕು ಅಂತ ಅಂದಾಗ ನಾವು ಯಾವುದೇ ಇವಾಗ ವಿಜಯಕುಮಾರ್ ಶೆಟ್ಟಿ ಅವರು ಮಂಡಲ ಅಧ್ಯಕ್ಷ ಆದ್ಮೇಲೆ ಕಾರ್ಯದರ್ಶಿ ಗಿರಿ ಅವ್ರಿಗೆ ಕಂಟಿನ್ಯೂ ಮಾಡಿ, ಮತ್ತೆ ರಾಮರೆಡ್ಡಿ ಪಾಟೀಲ್ ಅವ್ರಿಗೆ ಹೊಸ GS ಅವರಂತ ಇದು ಮಾಡಿ ನೇಮಕ ಮಾಡಿದ್ವಿ. 2 ತಿಂಗಳು ಆದ್ಮೇಲೆ ನಮಗೆ ಪಕ್ಷಕ್ಕೆ ಏನು ಒಳ್ಳೇದಾಗತ್ತೆ, ಹೆಂಗೆ ಎಲೆಕ್ಷನ್ ಆದ್ಮೇಲೆ, ಯಾಕಂದ್ರೆ ಇವಾಗ ಮಾಡಿದ್ರೆ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಏನು ಕಾರ್ಯಕ್ರಮಗಳು ಇರುತ್ತೆ. ಅದಕ್ಕೆ ಮುಂದಿನ ದಿನದಲ್ಲಿ ಎಲ್ಲ ಕೂಡಿ ಎಲೆಕ್ಷನ್ ಆದ್ಮೇಲೆ ಒಂದು ಒಳ್ಳೆ ಸಂಘಟನಾತ್ಮಕವಾಗಿ ಒಂದು ಬಾಡಿ ಫಾರ್ಮೇಶನ್ ಮಾಡೋಣ. ಯಾಕಂದ್ರೆ ಚಿಂಚೋಳಿ ಅಂದ್ರೆ ಇವಾಗ ಅವಣ್ಣ ಮೇಕೆರಿ ಸರ್ ಅವರು ಅಂದಂಗೆ ಇಲ್ಲಿ ಪೊಲಿಟಿಕಲಿ ರಿಫಾರ್ಮ್ ನಮ್ಮ ರಾಜ್ಯಕ್ಕೆ ಎಲ್ಲಾದ್ರೂ ಬಂದಿದೆ ಅಂದ್ರೆ ಚಿಂಚೋಳಿಯಿಂದಾನೇ ಬಂದಿದೆ.
ಮೋದಿಯವರು ಬಹುಶಃ ಕರ್ನಾಟಕದಲ್ಲಿ 10 ಕ್ಲಸ್ಟರ್ಗಳು ಮಾಡಿದ್ದಾರೆ. 28 ಲೋಕಸಭೆಗಳನ್ನು ಸೇರಿಸಿ 10 ಕ್ಲಸ್ಟರ್ ಮಾಡಿದ್ದಾರೆ. ಆ ಕ್ಲಸ್ಟರ್ಗಳಿಗೆ ಒಂದೊಂದು ಕಡೆ ಒಂದೇ ಸಲ ಬರ್ತಾರ ಅಂತ ಅನ್ನುವಂಥ ಮಾಹಿತಿ ಇದೆ. ಇವತ್ತಿನ ಪ್ರಕಾರ ಅವರು ಗುಲ್ಬರ್ಗ ಬರ್ತಾ ಇರೋದು. ಬೀದರ್ ಮತ್ತು ಕಲಬುರಗಿ ಎರಡು ಲೋಕಸಭೆಯ ನಮ್ಮ ಎಲ್ಲ ಕಾರ್ಯಕರ್ತರು, ಹಿತೈಷಿಗಳು, ಪದಾಧಿಕಾರಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದೆ. ಅದ್ರ ಬಗ್ಗೆ ಸವಿಸ್ತಾರವಾಗಿ ಮುಂದೆ ಮಾತನಾಡುವ ಕೆಲಸ ಇರೋದು ಚುನಾವಣೆಯಲ್ಲಿ. ಈಗ ಚುನಾವಣೆಗೋಸ್ಕರ ಗೆಲ್ಲುವಬೇಕಾದ್ರೆ ನಮ್ಗೆ ಎಲ್ಲ ಪಕ್ಷಗಳು ತಮ್ಮದೇ ಆದ ಒಂದು ತಂತ್ರಗಳನ್ನು ಮಾಡ್ತಿರ್ತಾವೆ. ಭಾರತೀಯ ಜನತಾ ಪಕ್ಷ ಬಹಳ ದಿವಸದಿಂದ ನಾವು ರಾಮ ಮಂದಿರದ ಹೆಸರ ಮೇಲೆ ಅನೇಕ ಹೋರಾಟಗಳನ್ನು ಮಾಡಿ ಮತಗಳನ್ನು ತೆಗೆದುಕೊಂಡು ಕೇಂದ್ರದಲ್ಲಿ, ರಾಜ್ಯದಲ್ಲಿ ಎಲ್ಲ ಸರ್ಕಾರಗಳನ್ನು ಮಾಡಿದ್ದೀವಿ. ಆದರೆ ಇವತ್ತು ಕೂಡ ರಾಮ ಮಂದಿರದ ಹೆಸರ ಮೇಲೆ ನಮಗೆ ಓಟ್ ಬರ್ತವೇನೋ? ಜನ ಅದಕ್ಕಾಗಿ ಈಗಾಗಲೇ ಓಟ್ ಹಾಕಿದ್ದಾಗಿದೆ. ನಾವು ರಾಮ ಮಂದಿರ ಕೂಡ ಮಾಡಿದ್ದಾಗಿದೆ. ಆರ್ಟಿಕಲ್ 370 170 ಮಾಡಿದ್ದಾಗಿದೆ. ಈಗ ನಮಗೆ ಓಟ್ ಬರಬೇಕಾಗಿದೆ, ಎದಕ್ಕಾಗಿ ಬರಬೇಕಾಗಿದೆ ಅಂದ್ರೆ ಕಳೆದ 10 ವರ್ಷದಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ.
ನರೇಂದ್ರ ಮೋದಿ ಅವರು ವಿಶ್ವ ನೆಚ್ಚಿದ ನಾಯಕನಾಗಿ ಇಡೀ ವಿಶ್ವ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.